ಅಂತದ್ದು ಬೆಳಗ್ಗೆ ಸಾಯಂಕಾಲ ಈ ಪೂಜೆ ಮಾಡಿ, ತಂದೆ ತಾಯಿ ಒಂದು ನಮಸ್ಕಾರ ಮಾಡಿ, ಒಂದು ಊದುಬತ್ತಿ ಹಚ್ಚಿ ಹೋಗ್ರಿ, ಎಲ್ಲಿಗಾರ ಹೋಗ್ರಿ, ಕಾಲೇಜಿಗೆ ಹೋಗ್ರಿ, ಸ್ಕೂಲ್ ಹೋಗ್ರಿ, ಏನಾರ ಮಾಡಿ ಒಂದು ಊದುಬತ್ತಿ ಹಚ್ಚಿ ಹೋಗ್ರಿ, ಅಲ್ಲೊಂದು ನಮಸ್ಕಾರ ಮಾಡಿ ಹೋಗ್ರಿ, ಒಂದು ಹೂವಿಟ್ಟು ಹೋಗ್ರಿ ಅನ್ನುವಂಥದ್ದನ್ನ ಮಕ್ಕಳಿಗೆ ಕಲಿಸಿ ದಯಮಾಡಿ. ಅದೇನಾರು ನೀವು ಕಲಿಸ್ತಿಲ್ಲ ಅಂತಂದ್ರೆ ಅವರು ಬಹಳ ಕಷ್ಟ ಆಗುತ್ತೆ. ಈಗ ಹಿಂದೆ ನೋಡ್ರಿ, ನೀವು ಯಾರು ದೊಡ್ಡವ್ರ ಯಜಮಾನ್ ನಿಮ್ಮ ತಂದೆ ಮಂಚದ ಮೇಲೆ ಕುಂತಿದ್ರೆ ಚೇರ್ ಮೇಲೆ ನೀವು ಬಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ದೂರದಲ್ಲಿ ಹೋಗ್ತಿದ್ರಿ. ಇವತ್ತು ಪರಿಸ್ಥಿತಿ ಚೇಂಜ್ ಆಯ್ತು, ಮಕ್ಕಳು ಚೇರ್ ಮೇಲೆ ಕುಂದಿರ್ತಾರೆ, ನೀವು ತಳಗಡೆ ಕೂತ್ಕೋಬೇಕು. ಅವ್ರು ಹೇಳಲ್ಲ, ಬಿಟ್ಟು ಹೇಳ್ತಾರ? ಟಿವಿ ನೋಡ್ಕೊಂತ ಮೊಬೈಲ್ ಒತ್ಕೋ ಅಂತ ಕುತ್ಕೊಂಡ್ಬಿಟ್ರೆ ಯಾರು ಬಂದ್ರು ಗೊತ್ತಾಗಲ್ಲ. ನೀರ್ ಕೊಡ್ರಿ ಅಂತಂದ್ರೆ ನಿನಗೆ ಬೇಕಾದ್ರೆ ಕೊಟ್ಕೋಗು ಅಂತಾರ ಅವ್ರು. ನೀವೇ ನೀರ್ ಕೇಳ್ರಿ, ಬೇಕಾದ್ರೆ ನೀರ್ ಕೊಡಪ್ಪ ಅಂತ ಬಾಯಾರಿಕೆ ಆಯ್ತು ಅಂತ ಎಲ್ಲರೂ ಹೊರಗಡೆ ಬಂದಾಗ ಕೇಳ್ರಿ, ನಿನ್ ಬೇಕಾದ್ರೆ ಒಳಗಡೆ ಹೋಗಿ ಕುಡಿ ಅಂತ. ಯಾಕೆ? ಆ ಮಕ್ಕಳು ಪ್ರೀತಿ ಹೋಯ್ತು ಇವತ್ತು. ಸೊ ಇದೇ ತರ ಆದ್ರೆ ನಾಳೆ ನಿಮ್ಗೆ ಏನಾಗ್ಬೋದು ಯೋಚನೆ ಮಾಡಿ. ನಾಳೆ ನೀವು ವಯಸ್ಸಾದ್ಮೇಲೆ.